ಜಿಲ್ಲಾ ಮಟ್ಟದ ಬೃಹತ್ ಉದ್ಯೋಗ ಮೇಳ ಸೆಪ್ಟೆಂಬರ್ ಹದಿಮೂರರಂದು ದೇವನಹಳ್ಳಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆಯುವ ಜಿಲ್ಲಾ ಮಟ್ಟದ ಬೃಹತ್ ಉದ್ಯೋಗ ಮೇಳಕ್ಕೆ ಉದ್ಯೋಗಾಕಾಂಕ್ಷಿಗಳು ನೋಂದಾಯಿಸಿಕೊಳ್ಳಿ. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಕೆಎನ್ ಅನುರಾಧ.
ಎಲ್ರಿಗೂ ನಮಸ್ಕಾರ. ದೇವನಹಳ್ಳಿಯಲ್ಲಿ ಇದೇ ಹದಿಮೂರನೇ ತಾರೀಕು, ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಒಂದು ಬೃಹತ್ ಉದ್ಯೋಗ ಮೇಳವನ್ನು ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ವತಿಯಿಂದ ಆಯೋಜಿಸಲಾಗಿದೆ. ಈ ಉದ್ಯೋಗ ಮೇಳದಲ್ಲಿ ತಾವು ಎಲ್ಲರೂ ಯಾರು ಉದ್ಯೋಗಾಕಾಂಕ್ಷಿಗಳಿದ್ದೀರಾ ಅವರು ತಾವು ಯಾರು ಇನ್ಮೇಲೆ ಕಂಪ್ನಿ ಬಾಗಿಲುಗಳಿಗೆ ಹೋಗೋದು ಬೇಡ, ಸರ್ಕಾರಿ ಕಚೇರಿಗಳಿಗೆ ಅಲೆಯೋದು ಬೇಡ ಅಥವಾ ಬೇರೆ ಯಾವುದೇ ಕಚೇರಿಗಳಿಗೆ ಅಲೆಯೋದು ಬೇಡ. ನಮ್ಮ ದೇವನಹಳ್ಳಿಯಲ್ಲೇನೆ ಎಲ್ಲಾ ಕಂಪನಿಯವರು ಬರ್ತಾ ಇದ್ದಾರೆ. ಸುಮಾರು ನೂರಕ್ಕೂ ಹೆಚ್ಚು ಜನ ಕಂಪನಿಗಳು ನಮ್ಮಲ್ಲೇ ಬಂದು ಅವರಿಗೆ ಬೇಕಾದಂತಹ ಎಂಪ್ಲಾಯೀಸ್ ನ ಅವರು ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. ಈಗಾಗಲೇ ನಮಗೆ ಸುಮಾರು ಮೂವತ್ತು ಸಾವಿರ ವೇಕೆನ್ಸೀಸ್ ಬೇಕು ಅಂತ ಹೇಳಿ ಕಂಪನಿಗಳಿಂದ ನಮಗೆ ಬೇಡಿಕೆ ಬಂದಿದೆ. ಇದರ ಅನುಗುಣವಾಗಿ ನಾವು ಈಗ ನಮಗೆ ಸುಮಾರು ಒಂದು ಎಂಟು ಸಾವಿರ ಅರ್ಜಿಗಳು ಬಂದಿದೆ ನಮಗೆ. ಇದು ನಮ್ಮ ಜಿಲ್ಲೆಯನ್ನು ಸೇರಿಸಿ ಮತ್ತು ಹೊರಗಡೆ ಇರುವಂತಹ ಜಿಲ್ಲೆಗಳಿಂದ ಸೇರಿಸಿ ಸುಮಾರು ಎಂಟು ಸಾವಿರ ಅರ್ಜಿಗಳು ಬಂದಿದೆ. ಅದರಲ್ಲಿ ನಾವು ಕ್ವಾಲಿಫಿಕೇಶನ್ ವೈಸ್ ಬೈಫರ್ಕೇಟ್ ಮಾಡ್ಕೊಂಡಿದೀವಿ. ಆ ಕ್ವಾಲಿಫಿಕೇಶನ್ ಅನುಗುಣವಾಗಿ ನಾವು ಆ ಕಂಪನಿಗಳ ಹತ್ರ ಅವ್ರನ್ನ ರೆಫರ್ ಮಾಡ್ತೀವಿ ಹದಿಮೂರನೇ ತಾರೀಕು ಬಂದ್ರೆ. ಸೊ ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ವಿವರಗಳು ಬೇಕಾದ್ರೆ ನಮ್ಮ ಗ್ರಾಮ ಪಂಚಾಯತಿ, ಪಟ್ಟಣ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತು ನಗರಸಭೆ ಈ ಎಲ್ಲಾ ಕಡೆಯಿಂದ ಅಥವಾ ಯಾವುದೇ ಸರ್ಕಾರಿ ಕಚೇರಿಯಲ್ಲಿ ನೀವು ಇದ್ರ ಬಗ್ಗೆ ಮಾಹಿತಿನ ಪಡೆಯಬಹುದು. ಮತ್ತೆ ಇದನ್ನ ಅಪ್ಲೈ ಮಾಡೋದು ಬಹಳ ಈಸಿ ಇದೆ. ಸೊ ನಮ್ಮ ಉದ್ಯೋಗಾಕಾಂಕ್ಷಿಗಳು ಅಥವಾ ಇಲ್ಲಿಟ್ರೇಟ್ಸ್ ಇದ್ರೆ ಇದಕ್ಕೆ ಒಂದು ಕ್ವಾಲಿಫಿಕೇಶನ್ ಅಂತ ನಾವು ಪ್ರಿಸ್ಕ್ರೈಬ್ ಮಾಡಿಲ್ಲ. ಟೆಂತ್ ಫೇಲ್ ಇರ್ಬೋದು, seventh fail, seventh pass, totally illiterates also ಅವ್ರಿಗೂ ಅನ್ಸ್ಕಿಲ್ಡ್ ಬೇಕಾದ್ರೆ ಕೊಡಬಹುದಾಗಿದೆ ನಮ್ಮ ಕೆಲಸ, ಅದಕ್ಕೂ ಸಹ ಡಿಮ್ಯಾಂಡ್ ಇದೆ. ಸೊ ಅವ್ರಿಗೆ ಮೊಬೈಲ್ ಮೂಲಕ ಇದು ಸುಮಾರು ಒಂದು ಹನ್ನೆರಡರಿಂದ ಹದಿನೈದು ಕಾಲಮ್ಸ್ ಇದೆ. ಆ ಕಾಲಮ್ಸ್ ನ ಎಂಟ್ರಿ ಮಾಡಿದ್ರೆ ಸಾಕು. ಕ್ಯೂ ಆರ್ ಕೋಡ್ ನ ನಾವು ಇದು ಮಾಡಿದ್ದೇವೆ, ಒಂದು ಡಿಸೈನ್ ಮಾಡಿದ್ದೇವೆ. ಆ ಕ್ಯೂ ಆರ್ ಕೋಡ್ ನೀವು ಸ್ಕ್ಯಾನ್ ಮಾಡಿದ್ರೆ ಅಪ್ಲಿಕೇಶನ್ ಓಪನ್ ಆಗುತ್ತೆ, ಅದ್ರಲ್ಲಿ ಅಪ್ಲೈ ಮಾಡಿದ್ರೆ ಸಾಕು. ನಿಮಗೆ ನಿಮ್ಮಲ್ಲಿ ಮೊಬೈಲ್ ಇಲ್ಲ, ಆಂಡ್ರಾಯ್ಡ್ ಫೋನ್ ಇಲ್ಲ ಅಥವಾ ನಿಮಗೆ ಮಾಡಕ್ ಕಷ್ಟ ಆಗುತ್ತೆ ಅಂದ್ರೆ ಹತ್ತಿರದಲ್ಲಿರೋ ಗ್ರಾಮ ಪಂಚಾಯತಿಗೆ ಹೋಗಿ ಅಲ್ಲಿ ಡೇಟಾ ಎಂಟ್ರಿ ಆಪರೇಟರ್ ಇರ್ತಾರೆ, ಅವರಿಗೂ ಅವರನ್ನು ಸಹ ಸಂಪರ್ಕಿಸಬಹುದು, ಅವರು ಸಹ ನಿಮಗೆ ಸಹಾಯ ಮಾಡ್ತಾರೆ. ಸೊ ಈ ಸುವರ್ಣ ಅವಕಾಶವನ್ನ ನಮ್ಮ ಯುವ ಜನತೆ, ಯುವಕ ಯುವತಿಯರು ತಪ್ಪಿಸ್ಕೋಬಾರ್ದು ಅಂತ ಹೇಳಿ, ಕಳ್ಕೋಬಾರ್ದು ಅಂತ ಹೇಳಿ ನನ್ನ ಮನವಿ ಇದೆ. ತಾವೆಲ್ಲರೂ ಯುವ ಜನತೆ ಬಂದು ಎನ್ರೋಲ್ ಆಗ್ಬೇಕು. ಮತ್ತೆ ನೀವು ಇನ್ ಯಾವುದೇ ಕಂಪನಿಗಳಿಗೆ ಓಡಾಡ್ಬೇಕಾಗಿಲ್ಲ, ಅವರೇ ಇಲ್ಲಿ ಬರ್ತಾ ಇದ್ದಾರೆ. ಸೊ ದಯವಿಟ್ಟು ಇದೆಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ. ಧನ್ಯವಾದ.